Shivamogga ಜಿಲ್ಲೆಯ ಸಾಗರ ತಾಲೂಕಿನ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮಕ್ಕೆ ಮುಂದಾಗಿದೆ. ಕಾನೂನು ಚೌಕಟ್ಟು ಮೀರಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿ ವೈ ಎಸ್ ಪಿ ಗೋಪಾಲಕೃಷ್ಣ ನಾಯ್ಕ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಿನ್ನೆಲೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಬಾರಿ ಸಾಗರ ತಾಲೂಕಿನಾದ್ಯಂತ ಹಬ್ಬಗಳು ಶಾಂತಿಯುತವಾಗಿಯೇ ಜರುಗಿದ್ದವು. ಪ್ರಸಕ್ತ ಬಾರಿಯೂ ಯಾವುದೇ ಅವಘಡಗಳಿಗೆ ಅವಕಾಶ ನೀಡದಂತೆ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲಾಗಿದೆ ಎಂದರು. ಅಲ್ಲದೆ ಸೋಷಿಯಲ್ ಮೀಡಿಯಾಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಎಲ್ಲವನ್ನೂ ಚುನಾವಣೆ ಸಮಯದಲ್ಲಿ ನಿಗಾವಹಿಸಿ ಮಾನಿಟರ್ ಮಾಡಿದಂತೆ ಹಬ್ಬಗಳ ಸಂದರ್ಭದಲ್ಲಿಯೂ ನಿಯಂತ್ರಣಕ್ಕಾಗಿ ವಿಶೇಷ ನಿಗಾ ವಹಿಸಲಾಗುತ್ತಿದೆ ಎಂದರು.
ಮುಂಬರುವ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಅಂತಲ್ಲ, ಮುಂದಿನ ದಿನಗಳಲ್ಲಿ ನಾವು ವಿಶೇಷವಾದಂಥ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಸೋಷಿಯಲ್ ಮೀಡಿಯಾವನ್ನು ಈಗ ವಿಶೇಷವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಸಾಗರ ಸಬ್ ಡಿವಿಷನ್ಗೆ ನಾವು ಒಂದು ವಿಶೇಷ ಎಸ್ ಎಮ್ ಎಮ್ ಸಿ ಅಂತೇಳಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಮಾಡ್ಕೊಂಡಿದ್ದೀವಿ. ಈಗ ನಿನ್ನೆ ಒಂದು ಪ್ರಕರಣವನ್ನು ಪತ್ತೆ ಮಾಡಿದ್ದೀವಿ. ಸಾಗರ ನಗರದ ಒಬ್ಬ ಯುವಕ ಅಪಾಯಕಾರಿಯಾದಂಥ ಆಯುಧವನ್ನು ಹೊಂದಿರುವಂತಹದ್ದನ್ನು ಫೋಟೋ ಹೊಡ್ಕೊಂಡು ಫೋಟೋವನ್ನು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ದಲ್ಲಿ ಶೇರ್ ಮಾಡಿದ್ದಾರೆ. ಶೇರ್ ಮಾಡಿದ ಅಷ್ಟಲ್ಲದೆ ಅದರ ಕೆಳಗಡೆ ಕೋಟ್ ಹಾಕಿದ್ದಾರೆ, ಯಾವುದೇ ರೀತಿ ಕಂಪ್ರಮೈಸ್ ಇಲ್ಲ, ಯುದ್ಧನೇ ಅಥವಾ ಹೊಡೆದಾಟನೇ, ಫೈಟಿಂಗ್ ಎನ್ನುವಂಥ ಬೇರೆ ಬೇರೆ ಸಂದೇಶಗಳನ್ನು ಹಾಕಿದರು. ಅದಕ್ಕಾಗಿ ಅವರನ್ನು ನಾವು ದಸ್ತಗಿರಿ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಈಗಾಗಲೇ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದೀವಿ. ಮಾನ್ಯ ನ್ಯಾಯಾಲಯ ಅವರಿಗೆ ಹದಿನೈದು ದಿವಸ ಹದಿನಾಲ್ಕು ದಿವಸಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಿದೆ. ಇಷ್ಟೇ ಅಲ್ಲದೆ ಸಹ ಪ್ರತಿಯೊಬ್ಬ ಯೂತ್ಸಿಗೆ ಅಥವಾ ಯಾರೇ ಇದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನು ಸಂದೇಶವನ್ನು ಕಳಿಸ್ತಾ ಇದ್ದೀರಿ, ಮೇ ಬಿ ನಿಮಗೆ ಬಂದ ಸಂದೇಶವನ್ನು ಫಾರ್ವರ್ಡ್ ಮಾಡಬೇಕಿದ್ದರೆ ಕಾಳಜಿ ಇರಿ. ಉದಾಹರಣೆಗೆ ಆ ಯುವಕ ಕೆಲವೊಂದನ್ನು ಅವನ ಫೋಟೋ ಇದ್ದರೂ ಸಹ ಸಂದೇಶವನ್ನು ಬೇರೆಯವರಿಂದ ಕಾಪಿ ಮಾಡ್ದಂಗಿದೆ. ಸೊ ನೀವೇನನ್ನ ಕಳಿಸ್ತಾ ಇದ್ದರೆ ನಿಮ್ಮಿಂದ ಒಮ್ಮೆ ಫಾರ್ವರ್ಡ್ ಆಯಿತು ಅಂದರೆ ಅದು ನಿಮ್ಮ ಅಕೌಂಟಿಗೆ ಬರೋದ್ರಿಂದ ನಿಮ್ಮ ಮೇಲೆ ಎಫ್ ಐ ಆರ್ ಆಗೇ ಆಗ್ತಾ ಇದೆ ಅನ್ನೋದನ್ನು ಎಲ್ಲ ಯುವಕರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಇದೇ ವೇಳೆ ನ್ಯಾಯಾಲಯದ ಆದೇಶದಂತೆ ರಾತ್ರಿ ಹತ್ತು ಗಂಟೆಗೆ ಧ್ವನಿವರ್ಧಕಗಳನ್ನು ಬಂದ್ ಮಾಡಬೇಕು. ರಾತ್ರಿ ಹತ್ತು ಗಂಟೆಯ ನಂತರ ಧ್ವನಿವರ್ಧಕ ಬಳಸಿದರೆ ಕಾರ್ಯಕ್ರಮ ಆಯೋಜಕರ ವಿರುದ್ಧ ಎಫ್ಐಆರ್ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬುದಾಗಿ ಎಚ್ಚರಿಕೆ ನೀಡಿದರು. ಜತೆಗೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಹಸಿರು ಪಟಾಕಿಗಳನ್ನೇ ಬಳಸಿ ಎಂದು ಸಹ ಮನವಿ ಮಾಡಿದರು. Ravi, nine live news, Sagara.